ನಾನು ಮನೆಗೆ ಹೋಗ್ತೀನಿ ನಾನು.
ನೀನು ನಗ್ತಾ ಇದೀಯೋ ಅಳ್ತಾ ಇದೀಯೋ ಸಣ್ಣ ನೀನು?
ಮುಚ್ಕಿಚ್ಚಿ ಆಗ್ಬಿಟ್ಟ ಮಮ್ಮಿ ಒಂದು ಚೇನ್ ಸಲುವಾಗಿ. ಮಮ್ಮಿ ಆಯ್ತು ಬುಡೀಗ ಸಾಕು.
ಸಾರ ತಕ್ಕ ಹೋಗದೆ ಹೋದ್ರೆ ಬಿಟ್ಟಾರ ನನ್ನ. ನಾನು ಮನೆಗೆ ಹೋಗಲ್ಲ.
ನೆಕ್ಲೆಸ್ ಇಲ್ಲ, ನೆಕ್ಲೆಸ್ ಇಲ್ಲ.
ಯಾವ ನೆಕ್ಲೆಸ್ಸು?
ನೆಕ್ಲೆಸ್ ಹಾಕಿದೆ ತಾನೆ ನೀನು? ಅದು ಪಿನ್ ಹಾಕಿದ ನೀನು? ಅಕ್ಕ ನೋಡು.
ಮಮ್ಮಿ ಯಾವ ನೆಕ್ಲೆಸ್ ಹಾಕೊಂಡೆ ಬಂದಿರ್ನಿಲ್ಲ.
ಕಾಸಿನ ನೆಕ್ಲೆಸ್ ಹಾಕಿದ್ದು.
ಕಾಸು ಹಾಕಿದೆ ಕಣವ.
ಇಲ್ಲೆಲ್ಲ ಬಿದ್ದೋಗಿರ್ಬೇಕು ನೋಡು. ಎದ್ದೇಳು ಮೇಕೆ.
ನಿಜ ಹಾಕಿದ?
ನಿಜವಾಗ್ಲೂ ಹಾಕಿದೆ.
ಹ್ಞೂ, ಕಾಸಿನ ನೆಕ್ಲೆಸ್ ಹಾಕ ಬಂದಿದ್ಲು.
ಮತ್ತೆಲ್ಲ ಇಲ್ಲಲ್ಲ, ಬಂದಾಗ್ಲಿಂದ ಮಮ್ಮಿ ತಕ್ಕಲ್ಲಿ ಏನು ಇಲ್ಲ, ನಾನು ಏನೋ ಹಾಕೇ ಇಲ್ಲ ಅನ್ಕಂಡೆ.
ನಾನು ನೋಡಿದ್ದೀನಿ.
ಅದಕ್ಕೆ ಅವಳು ಪಿನ್ನ ಅಂದೇಳ್ಕೆ ನನಗೆ ತಲೆ ನೆನಪಾಗಿದ್ದು ನೆಕ್ಲೆಸ್.
ನಾನು ತಲೆ ಚುಚ್ತಾ ಪಿನ್ನೆಲ್ಲ ಹೋಯ್ತು ಅವಳಿಗೆ.
ಹಾ, ರೂಮ್ಗೆಲ್ಲ ಬಂದಿಲ್ವಾ ನೀನು? ಒಂದು ರವಕ್ಕೆಲ್ಲ
ಏ, ಈ ರೂಮ್ ಗೀಮಲ್ಲಿ ಇರ್ಬೇಕು ನೋಡು. ಸೀರೆನೆ ಹೋದ್ರು ಸೀರೆಲೆ ಎಲ್ಲ ಸಿಗಾಕೊಂಡಿರ್ಬೇಕು.
ಇಲ್ಲ, ರವಕ್ಕೆಲ್ಲ ನೋಡು ಒಂದ್ಸತಿ.
ಶಾಲು ಕೇಳೋದ್ಲು.
ನಮ್ಮಚ್ಚಿ ಬಕೆಟ್ನೇ ತಗೋಬೇಕು ಅಂತಾಳೆ.
ವಿಡಿಯೋ ಹಾಕ್ ನೋಡು, ಯಾವ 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 ಯಾವಾಗಿತ್ತು ಯಾವಾಗಿಲ್ಲ ಅಂತ ಗೊತ್ತಾಯ್ತದೆ. ವಿಡಿಯೋ ತೆಗೆದು ನೋಡು. ನೋಡು, ಒಬ್ರು ಗೊತ್ತಾಗ್ಬಿಟ್ಟಿದ್ರೆ ಸಾಕಾಗಿತ್ತು.
ಹ್ಮ್ ಬಂದ ರೋಡಲ್ಲಿ ನಾನು ಇಲ್ಲಿ ಗಂಟ ಹೋಗಿ ನೋಡ್ಕೊ ಬಂದೆ.
ಅಲ್ಲಿ ಗಂಟು ನೋಡ್ಕೊ ಬಂದೆ.
ಅಲ್ಲಿ ಹೋಗ್ಲಿಲ್ಲ ಎಲ್ಲ ಜನ ಅಂದ್ಬಿಟ್ಟು.
ಅಯ್ಯೋ, ಗೃಹ ಮನೆ ಊಟದ ತಕ ಹೋಗಿ ನೋಡ್ಕೊ ಬಂದಿದ್ದಾಗಲ್ಲ. ಊಟದ ನಾನು ಎತ್ತಿಕ್ ನೀಟಾಗಿ ನೋ ಎಲ್ಲ ನೋಡ್ಕೊಂಡೆ ಬಂದಲ್ಲ. ಚೇರ್ಗಳು ಜರುಗಿಸ್ಬಿಟ್ಟು ಅಲ್ಲಿ ಏನು ಕಾಣಲಿಲ್ಲ.
ಅಲ್ಲಿ ಬಿದ್ದೋಗಿದ್ರಂತೆ, ಯಾರಾದ್ರು ಕೊಟ್ಟಾರಕ್ಕ, ಇನ್ನೂ ಇರ್ತದಕ್ಕ.
ಅವಳು ಇಲ್ಲಿ ಮನೆ ಒಳಗಿನ ಎಲ್ಲೂ ಓಡಾಡ್ಲಿಲ್ವಾ?
ಇಲ್ಲ, ಅಲ್ಲಿ ಬಂದ್ಲು, ಇಲ್ಲಿ ಕುತ್ಕೊಂಡು ರೂಮ್ಗೆ ಹೋದ್ಲು.
ಸನಿ, ರವಕೆ ಪವಕೆ ನೋಡು. ಇಲ್ಲ ಸನಿ.
ಇಲ್ಲ ಕಣಕ್ಕ, ನೋಡ್ದೆ ನಾನು.
ನೋಡ್ದೆ ಅಲ್ಲೆಲ್ಲ ಅವ್ರ ಮನೆ ಹತ್ರ ಬಂದು ನಾನು ಇವಾಗಲೇ
ಊಟದಲ್ಲೂ ನೋಡಿದೆ ನಾನು.
ಮಗಗಿಗೆ ಎತ್ಕೊಂಡಿದ್ಲ?
ಮಗು ಗುಬ್ಬಿನೇ ಎತ್ಕೊಂಡಿಲ್ಲ ಅವಳು.
ಗುಬ್ಬಿ ಅಲ್ಲ, ಲಡ್ಡುನೇನು ಎತ್ಕೊಂಡಿದ್ದಿಲ್ವಾ?
ಅವನು ಯಾರು ಎತ್ಕೊಂಡೇ ಇಲ್ಲ.
ಹ್ಮ್ ಹ್ಮ್ ಅವ್ರು ಗೃಹಪ್ರವೇಶಕ್ಕೆ ಹೋಗಿ ಗೃಹಪ್ರವೇಶಕ್ಕೆ ತವಿಂದ ಇಲ್ಲಿಗೆ ಬಂದವಳೆ, ಇನ್ನೆಲ್ಗೂ ಹೋಗಿಲ್ಲ. ಅಲ್ಲಿ ಅಲ್ಲಿ ಬಿದ್ದೋಗಿದ್ರಕ್ಕ ಯಾರು ಸಿಕ್ಕರು ಕೊಡ್ಸಕ್ಕಿಲ್ಲ ಅವಳು.
ಹ್ಞೂ, ಇಲ್ಲಿ
ಇಲ್ಲಿ ಬಂದಾಗಲೇ ಇಲ್ವಾ?
ಅಲ್ಲಿ ನಾವು ಊಟ ಕೂತಿರುವಾಗಲೂ ನೋಡಿ.
ಊಟ ಕೂತಿರುವಾಗ ಅದೇ, ಒಬ್ಬ ಊಟ ಕೂತಿರುವಾಗ ಅದೇ ಕಣೆ.
ಹ್ಞೂ
ಊಟಕ್ಕೆ ಕೂತಿರುವಾಗ ಅದೇ ನಾನು ನೋಡ್ಲಿಲ್ಲ, ನಾನು ನೋಡಿದೆ ಊಟಕ್ಕೆ ಕೂತಿರುವಾಗ.
ಅಂದ್ರೆ ಯಾರು ಎಳ್ಕಿಡ್ಕೊಬಿಟ್ಟಿದಾರ ಹಿಂದ್ಲಿಂದ,
ಹಾ,
ಹಿಂದ್ಲಿಂದ ಯಾರು ಎಳ್ಕಿಡ್ಕೊಬಿಟ್ಟಿದಾರ.
ಇಲ್ಲ ಕಂತೆ, ನಾನು ನೋಡಿದೆ ಅಂತ ಹೇಳ್ತಾನೆ ಅಷ್ಟೊತ್ತಿಂದ.
ಎಲ್ಲಿ ನೋಡ್ದೆ ಅಂತಾನೆ ಹೇಳ್ತಿರೋದು. ಊಟದಲ್ಲ ಐತೆ, ನಾನು ನೋಡಿದ್ದೀನಿ.
ಊಟ ಬಂದು ಅಜ್ಜಿ ಹೋಗಿ ನೋಡ್ಕೊ ಬರೋಣ ಅಂದರೆ ಯಾಕೆ ಬಂದಿದ್ದೀಯ ಅಂತ ಕೇಳ್ತಾರಲ್ಲ.
ನೈಟಿಲ್ ಹೋದ್ರೆ ಏನಾದ್ರು ಇಂಚು ನೋಡ್ಕೊ ಬರೋದ ನಾವೇ ಹೋಗಿ
ಅಕ್ಕ, ನಾವು ಅದು ಯಾಕಂತ ಕೇಳಿಕ್ಕಿಲ್ವಾ?
ಹೋಗ್ಬಿಟ್ಟು ಹಂಗೆ.
ಏನಾರು ಬಿದ್ದೋಗದೆ ಅಂತ ಅನ್ನೋಕೆ ಏನೈಕಿಲ್ಲ,
ಹಾ, ನಮ್ ಗುಬ್ಬಿದು, ಓಯ್ ನಮ್ ಗುಬ್ಬಿದು
ಅಮ್ಮ, ಅಲ್ಲಿಂದ ಬರ್ತಾ ಎಲ್ಲ.
ಕೊಂಡ್ಲು ಬಿದ್ದೋಗದೇನೈತಿ.
ಇದು ಕೊಂಡ್ಲು ಬಿದೋಗದೆ ಅಂತ ಅಂದ್ಬಿಟ್ಟು ಕೊಂಡ್ಲು ಬಿದೋಗಿದ್ದು.
ಅಕ್ಕ ಸರಿ, ಅಲ್ಲಿ ಏನಾದ್ರು ಬಿದ್ದೋಗಿರು ತಾನೆಯಾ? ನಾವು ಊಟದಿಂದ ಡೈರೆಕ್ಟ್ ಮನೆಗೆ ತಾನೇ ಬಂದು. ಅಷ್ಟು ವಿಶಾಲವಾದ ಜಾಗದಲ್ಲಿ ಏನಾದ್ರು ಬಿದ್ದೋಗಿದ್ರೆ ಯಾರ ಕಣ್ಗೂ ಕಾಣದೆ ಕಾಣದೇ ಇರೋಂಥದ್ದಾ?
ಸುಮ್ನಿರು. ಅವ್ರೆ ಬಿಟ್ಟಾರ ಎತ್ಕೊ ಹೋಯ್ತಾರೆ ಮಡಿಕೊಂಡು. ಅದು ಅಷ್ಟ ಅಗ್ಲದು ಏನು ಚಿಕ್ಕದು ಪುಟ್ಟದಾದ್ರೆ ಕಾಣಕ್ಕಿಲ್ಲ ನಾನು. ಅಷ್ಟು ದೊಡ್ಡದು ಚೆನ್ನಾಗಿ ಓಡಾಡೋರು ಕಾಣಿಸ್ತು. ಎತ್ಕೊ ಹೋಯ್ತಾರೆ ಚಿನ್ನದ್ದು ಅಂದ್ಬಿಟ್ಟು.
ನಾನು ಮನೆಗೆ ಹೋಯ್ತೀನಿ ನಾನು.
ಅಳ್ಬೇಡ ಜಾಕಮ್ಮಿ.
ನಾನು ಮನೆಗೆ ಹೋಯ್ಕಿಲ್ಲ.
ನೀನು ನಗ್ತಾ ಇದೀಯೋ ಅಳ್ತಾ ಇದೀಯೋ ಸಣ್ಣ ನೀನು?
ಮುಚ್ಕಿಚಿ ಆಗ್ಬಿಟ್ಟ ಮಮ್ಮಿ ಒಂದು ಚೇನ್ ಸಲುವಾಗಿ.
ವಾ,
ಮಮ್ಮಿ ಆಯ್ತು ಬುಡೀಗ ಸಾಕು.
ಸರ ತಕ್ಕ ಹೋಗದೆ ಹೋದ್ರೆ ಬಿಟ್ಟಾರ ನನ್ನ. ನಾನು ಮನೆಗೆ ಹೋಗಲ್ಲ.
ಏ ನೀನು ನಗ್ತಾ ಇದೀಯೋ ಅಳ್ತಾ ಇದೀಯೋ ನಿಜ ಹೇಳು ನನಗೆ ಸರಿಯಾಗಿ. ಹುಸಿಯ ಬಿಚ್ಚಿಟ್ಟಿದ್ಯಾ ಬಂದಿ?
ನಾನು ಎಲ್ಲಿ ಬಿಚ್ಚಿಟ್ಟಿದ್ದೀನಿ? ನಾನು ಯಾವಾಗ ಬಂದು ಬಿಚ್ಚಿಟ್ಟೆ?
ರಾವ್ಕೆ ಒಳಗಿದ್ದ
ಮಮ್ಮಿ ನಿಜ ಹೇಳು, ಬಿಚ್ಬಿಟ್ಟು ಯಾಗಾರು ಕೊಟ್ಟ?
ಯಾರಿಗಾರು ಕೊಟ್ಟ ನೀನು?
ನನ್ನ ಬಾಯ್ ಫ್ರೆಂಡ್ ಬಂದಿದ್ನ ಗೃಹ ಪ್ರವೇಶದ ಮನೆ ತೆಕ್ಕೆ ಕೊಡಕ್ಕೆ.
ಅಲ್ಲ ನಿನ್ ಮಕ್ ಮಗ್ಳಿಗಾಗಿ.
ಎಲ್ಲ ನೀನು ನೋಡ್ತಿ. ರಾವ್ಕೆ ಒಳಗಿದ್ದೋಗಿದ್ದದ? ರಾವ್ಕೆ ಒಳಗೆ ಹೆಂಗಾಡ್ತಾಳ ನೋಡು ಹಂಗೆ. ರಾವ್ಕೆ ಒಳಗೆ ಬಿದ್ದೋಗಿದ್ದದ? ಇಲ್ಲ ಬಂದಕ್ಕೆ ಬಿಚ್ಚಿಟ್ಟ?
ಹ್ಞೂ ಕಣಮ್ಮ.
ಎಲ್ಲ ಬಿಚ್ಚಿಟ್ಟಿದಿ?
ಹೇಳು, ಪ್ರಾಂಕ್ ಮಾಡ್ದು ಅಂತ ಹೇಳು.
ಅಯ್ಯ ನಿಮ್ಮ ಕಷ್ಟ ಅಕ್ಕ. ನಾನು ಹೊತ್ರೆ ಎಲ್ಲಿ ಇನ್ನೂ ಒತ್ತಳೋ ಅಂತ ನಾನು ಸಮಾಧಾನ ಮಾಡ್ಕೊತಾನು ಒಳ್ಳೊಳಗೆಯ.
ನಂಗೂ ಗೊತ್ತಿಲ್ಲ.
ಒಂದೂವರೆ ಲಕ್ಷವಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಾವನಿ. ಎಲ್ಲಿ ಬಿಚ್ಚಿಟ್ಟೆ? ಬತ್ತಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡ್ದಲ್ಲ, ಅದು ಯಾವಾಗ ಬಿಚ್ಚಿಟ್ಬಿಟ್ಟು ಸ್ಟಾರ್ಟ್ ಮಾಡಿದೆ?
ನಮ್ಮ ಅಕ್ಕನ ಜೊತೆ ನಾನು ನೆಕ್ಲೆಸ್ ಕಳ್ದೋಗಿರೋ ಥರ ಫ್ರಾಂಕ್ ಮಾಡಿದೆ ಫ್ರೆಂಡ್ಸ್. ನಮ್ಮ ಅಕ್ಕ ಹೇಳ್ತೆ ನಂಗೂ
ಏ ನಂಗೆ ಒಸಿ ಅಳ ಬರ್ಲಿಲ್ಲ. ನಾನು ಹೊತ್ಬಿಟ್ರೆ ಎಲ್ಲಿ ಇನ್ನೂ ಇನ್ನೂ ಅಳ ಜಾಸ್ತಿ ಮಾಡ್ಕೊಬಿಟ್ಟಳು ಅಂತ ನಾನು ಸಮಾಧಾನ ಮಾಡ್ಕೊಂಡಿವ್ನಿ.
ಅಲ್ಲ ಹೋಗ್ಲಿ, ಆಕ್ಟಿಂಗ್ ನಿಜವಾಗ್ಲೂ ಕಣ್ಣೀರು ಬರಸ್ತಲೇ ಹೇಳಿ. ನಾನು ಇದ್ಯಾಕೆ ಕಣ್ಣೀರು ಬರ್ತಾ ಇದ್ದಾವು ಅಂತೀನಿ.
ಇಲ್ಲ, ಸೀರಿಯಸ್ ಆಗಿ ಗೊತ್ತು ನನಗೆ.
ಸಾ ಅದನ್ನೇ ಹೇಳ್ತಾ ಇರೋದು, ಇದೇನಕ್ಕೆ ಬರೀ ನಾಟಕ ಮಾಡ್ಕೊಂಡೆ ನಿಜವಾಗ್ಲೂ ಅಳ್ತಾ ಇದ್ದಲ್ಲ ಯಾಕೆ ಅಂತೀನಿ. ಸಾರಿ ಕೇಳು ಫಸ್ಟು.
ಪರಕಾಯ ಪ್ರವೇಶ.
ಅಕ್ಕ
ನನ್ಗೂ ಗೊತ್ತಿಲ್ಲ ಅಕ್ಕ, ನಾನು ಆಚೆ ಓಡೋದ್ನಲ್ಲ,
ಪಾಪ ಶಾಲ ಶಾಲಕ್ಕಂಗೆ ಹೇಳಿಲ್ಲ ಅಂದ್ರೆ ಅಮ್ಮ ಗುಡು ಗುಡು ಅಂತ ಓಡ್ಬಿಟ್ಟಿರೋಳು.
ಆಗ ಬಂದು ಹೇಳಿದ್ದು.
ಸಾರಿ, ಲವ್ you.
ನಾನು ಜೋ ಹತ್ಬಿಟ್ರೆ ಎಲ್ಲಿ ಇನ್ನೂ ಸೀರಿಯಸ್ ಆಗ್ಬಿಟ್ಟಳು ಅಂತ ನಾನು ಸಮಾಧಾನ ಮಾಡ್ಕೊಂಡ್ ಮಾಡ್ಕೊಂಡು.
ನಾನು ಅವಳ ನಿಮ್ಮ
ಅಮ್ಮಂಗ.
ಹಾಂ, ಇವಾಗ ಫೈನಲಿ ನಾನು ನಮ್ಮ ಮನೆಗೆ ಬಂದೆ. ತಂಗಿ ಕೂಡ ಹೋದ್ಲು, ನಾನು ಕೂಡ ನಮ್ಮ ಮನೆಗೆ ಬಂದೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀವಿ. ಹೆಂಗನ್ನಿಸ್ತು ನಿಮ್ಮೆಲ್ರಿಗೂ ನಮ್ಮ ಈ ಅಕ್ಕ ತಂಗಿರ ಒಂದು ಬಾಂಡಿಂಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ನಮ್ಮ ಅಕ್ಕನ ಫ್ರ್ಯಾಂಕ್ ಮಾಡಿದಂಥದ್ದು ಹೆಂಗನ್ನಿಸ್ತು? ಫ್ರ್ಯಾಂಕ್ ಮಾಡಿದೆ, ಬಟ್ ಬೇಜಾರಂತೂ ಆಯ್ತೈತೆ. ಅವಳಿಗೆ ಸ್ವಲ್ಪ ಹೊತ್ತಾದರೂ ಹರ್ಟ್ ಮಾಡಿದ್ನಲ್ಲ, ಫೀಲ್ ಆಯ್ತಲ್ಲ ಅಂತ ಅನ್ಸ್ ಹಾಗೆ. ಸಾರಿ ಅಕ್ಕ, ಇವಾಗ ಮಾತ್ರ ಅಲ್ಲ, ಅವತ್ತಿಂದಕ್ಕೂ ಸೇರಿಸಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮಿಸು. ಯಾವತ್ತಿಂದು ಅಂತ ಗೊತ್ತಿರುತ್ತೆ. ಸಾರಿ, ಹರ್ಟ್ ಮಾಡಿದ್ದೀನಿ, ಹರ್ಟ್ ಮಾಡಿದೆ ಇವತ್ತು. ಸಾರಿ ಆ್ಯಂಡ್ ಲವ್ you ಜಾಸ್ತಿ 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 ಜಾಸ್ತಿ. ನಿನಗೂ ಕೂಡ, ಶಾಲಿಗೂ ಕೂಡ, ಅಪ್ಪ ಅಮ್ಮಗೂ ಕೂಡ, ಎಲ್ರಿಗೂ ತುಂಬ ಹರ್ಟ್ ಮಾಡಿಬಿಟ್ಟೆ, ನನಗೆ ಗೊತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಸಾರಿ ಅಷ್ಟೇ ಕೇಳೋಕ್ಕಾಗೋದು. ಸಾರಿ, ಕ್ಷಮಿಸ್ಬಿಡಿ. ಮತ್ತೆ ಕೇಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಅಕ್ಕನ pranking video ಹೆಂಗನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮೆಲ್ರಿಗೂ ನಮ್ಮ ಒಂದು ಬಾಂಡಿಂಗ್ ಹೆಂಗೆ ಅನ್ನಿಸ್ತು? ನಮ್ಮ ಅಕ್ಕ ಅಂತೂ ಕೇಳೋದೇ ಬೇಡ, ನಮ್ಮನ್ನೆಲ್ಲ ತುಂಬ ಕೇರ್ ಮಾಡ್ತಾಳೆ, ತುಂಬ ಲವ್ ಮಾಡ್ತಾಳೆ. ಹೆಂಗೆ ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ನಿಜವಾಗ್ಲೂ. ಮಕ್ಳುಗಳನ್ನ, ಅವ್ರ ಮಕ್ಳುಗಳನ್ನ ಯಾವ ರೀತಿಯಲ್ಲಿ ನೋಡ್ಕೋತಾಳೆ, ಅದೇ ರೀತಿಯಲ್ಲಿ ನಾವಿಷ್ಟು ದೊಡ್ಡವರಾಗಿ ನಮಗಿಷ್ಟು ದೊಡ್ಡ ದೊಡ್ಡ ಮಕ್ಳುಗಳಿದ್ರು ಕೂಡ ನಮ್ಮ ಮೇಲೂ ಕೂಡ ಅದೇ ಒಂದು ಫೀಲಿಂಗ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾವಳೆ ಅವಳು. ಅದಕ್ಕೆ ನಾನು ಅವಳನ್ನ ನಮ್ಮ ಸೆಕೆಂಡ್ ಮದರ್, ನಮ್ಮ ಎರಡನೇ ಅಮ್ಮ, ಎರಡನೇ ತಾಯಿ ಅಂತಲೇ ನಾನು ನನ್ನ ತಂಗಿ ಭಾವಿಸ್ತೀವಿ, ಅದೇ ರೀತಿಯಲ್ಲಿದ್ದೀವಿ. ಒಂದೊಂದು ಸಾರಿ ನಾನೇ ಸ್ವಲ್ಪ ಜಾಸ್ತಿ ಕೋಪ ಮಾಡ್ಕೊಬಿಡ್ತೀನಿ, ಸಿಟ್ಟು ಮಾಡ್ಕೊಬಿಡ್ತೀನಿ, ಜಗಳ ಆಡ್ತೀನಿ, ಕೂಗಾಡ್ತೀನಿ, ಗಿರ್ಚಾಡ್ತೀನಿ. ಆದರೂ ಅವಳು ಅವನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಜೊತೆ ಹಂಗೆ ಇರ್ತಾಳೆ. ಅದನ್ನೇನು ಕ್ಯಾರಿ ಮಾಡಲ್ಲ, ಮುನ್ಸ್ಕೊಳ್ಳಲ್ಲ. ಏನಾದರೂ ಹೇಳ್ಬೇಕು ಅಂದರೆ ಡೈರೆಕ್ಟಾಗಿ ಹೇಳ್ತಾಳೆ, ಸುಮ್ಮನೆ ಆಯ್ತಾಳೆ ಅಷ್ಟೇ. ಮುನಿಸ್ಕೋಬೇಕು, ಕೋಪ ಮಾಡ್ಕೋಬೇಕು, ಸಿಟ್ಟು ಮಾಡ್ಕೋಬೇಕು, ಇದೆಲ್ಲ ಮಾಡಲ್ಲ. ಅದಕ್ಕೆ ಜಾಸ್ತಿ ಅವಳು ಕಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಪ್ರೀತಿ. ಬೇಜಾರೈತೈತೆ, ಹರ್ಟ್ ಮಾಡಿದೆ ನಮ್ಮ ಅಪ್ಪಂಗೆ. ಆದರೂ ಏನು ಮಾಡೋಕ್ಕಾಗಲ್ಲ, ಒಂದು ವೀಡಿಯೋಗೋಸ್ಕರ ಮಾಡಿದೆ ಅಷ್ಟೇ. ಸಾರಿ ಅಕ್ಕ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಇವಾಗ ಈ ನಿಮ್ಮ SheelaRamesh vlog ಕಡೆಯಿಂದ ಎಲ್ರಿಗೂ ಲವ್ you ಜಾಸ್ತಿ ಆ್ಯಂಡ್ ಬಾಯ್.